doctor Anita Bhat, ನೀರು ಕುಡಿಬೇಕು ಅನ್ನುವಂಥ ವಿಚಾರ ಬಂದಾಗ ಹೆಚ್ಚು ಕಮ್ಮಿ ಈಗ ಎಲ್ಲರಲ್ಲಿ ಆ ಅವೇರ್ನೆಸ್ ಇದೆ, ನೀರು ಕುಡಿದ್ರೆ ಆರೋಗ್ಯಕ್ಕೆ ಒಳ್ಳೆಯದು ಅನ್ನುವಂಥ ಅವೇರ್ನೆಸ್. ನಮ್ಮ ಆಫೀಸ್ದ ಎಕ್ಸಾಂಪಲ್ ಕೊಡ್ತೀನಿ. ಕೆಲವರು ಬಾಟ್ಲು ಇಷ್ಟು ದೊಡ್ಡದಿದ್ರೆ ಇನ್ನು ಕೆಲವರು ಬಾಟ್ಲು ಇಷ್ಟು ದೊಡ್ಡದು. ನಾವೆಲ್ಲ ಸಿಂಟೆಕ್ಸ್ ತಗೊಂಬಂದವ್ರ ಆಫೀಸ್ಗೆ ಅಂತ ತಮಾಷೆ ಮಾಡ್ತೀವಿ. ಎಷ್ಟು ನೀರು ಕುಡಿದ್ರೆ ಒಳ್ಳೆಯದು? ಒಂದು ನೀರು ಕುಡಿಯುವಂಥ ಟೈಮ್ನಲ್ಲಿ ಎಷ್ಟು ಗ್ಯಾಪಲ್ಲಿ ಕುಡಿದ್ರೆ ಒಳ್ಳೆಯದು? ದಿನಕ್ಕೆ ಎಷ್ಟು ಲೀಟ್ರ್ ನಾವು ನೀರು ಕುಡಿಬೇಕು ಅಂತ ಹೇಳಿ, ಬಿಸಿನೀರು ಕುಡಿಬೇಕಾ, ತಣ್ಣೀರು ಕುಡಿಬೇಕಾ, ಏನು ಕುಡಿಬೇಕು?
ತುಂಬ ಒಳ್ಳೆ ಕ್ವೆಶ್ಚನ್ನು. ಸೊ ನೀರಿನ ಬಗ್ಗೆ ಬಹಳಷ್ಟು ಮಿಸ್ಕನ್ಸೆಪ್ಷನ್ಸ್ ಇದೆ. ಸೊ ಕೆಲವರು ನಾನು ಎದ್ದ ತಕ್ಷಣ 2 ಲೀಟ್ರ್ ನೀರು ಕುಡಿದ್ಬಿಟ್ಟೆ, ಸೊ ನನ್ನ ಬಾಡಿ ಕ್ಲೀನ್ ಆಯಿತು, ಹಾಗಲ್ಲ. ದೇಹಕ್ಕೆ ನೀರಡಿಕೆ ಅನ್ನೋದು ಗೊತ್ತಾಗತ್ತೆ ನಮಗೆ, ಯಾವಾಗ ಬಾಯಾರಿಕೆ ಆಗತ್ತೆ ಆಗಲ್ಲ ಅನ್ನೋದು ದೇಹಕ್ಕೆ ಗೊತ್ತಾಗತ್ತೆ. ನಾನು ಹೇಳ್ದಂಗೆ ನಾವು ಅದನ್ನು ಫುಡ್ಡಿಗೆ ಮಿಸ್ಕನ್ಸೆಪ್ಷನ್ಸ್ ತೊಗೊಳ್ತೀವಿ. ಸೊ ಸ್ವಲ್ಪ ಹಸಿವು ಏನಾದ್ರು ತಿನ್ನಬೇಕು ಅಂದ ತಕ್ಷಣ ಒಂದು ಗ್ಲಾಸ್ ನೀರು ಕುಡಿದ್ರೂ ದೇಹದ ಏನು ರಿಕ್ವೈರ್ಮೆಂಟ್ ಇದೆ 8 to 10 glass, ಅದನ್ನು ನಾವು through out the day cover ಮಾಡ್ತೀವಿ ಒಂದು. ಎರಡನೆಯದು, ಬಹಳಷ್ಟು ಜನ ಊಟ ಆದ ತಕ್ಷಣ ಘಟ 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 ಒಂದು ಬಾಟ್ಲು ನೀರು ಕುಡಿತಾರೆ. That is a very wrong method. ನಾವು ಆಯುರ್ವೇದದಲ್ಲಿ ಒಂದು ಗ್ಲಾಸ್ ಅಥವಾ ಪ್ರಿಫರೆಬಲಿ ಬಿಸಿ ನೀರು ಕುಡಿದ್ರೆ ಇನ್ನೂ ಒಳ್ಳೆಯದು. Because ಯಾರಿಗೆ ವೀಕ್ ಡೈಜೆಷನ್ ಇರುತ್ತೆ, ಯಾರಿಗೆ ಆ್ಯಸಿಡಿಟಿ ಸಿಂಪ್ಟಮ್ಸ್ ಇರುತ್ತೆ, ಅಂಥವರಿಗೆ ಡೈಜೆಷನ್ ಪ್ರೋಸೆಸ್ ಕಷ್ಟ ಇದ್ದಾಗ ಬಿಸಿ ನೀರು ಕುಡಿದ್ರೆ ಒಳ್ಳೆಯದು. ಇಲ್ಲಾಂದರೆ ತಣ್ಣೀರನ್ನಾದರೂ ಕುಡಿಬೋದು. ಬಟ್ ಊಟದ ನಂತರ 1 ಅವರ್ 2 ಅವರ್ ಗ್ಯಾಪಲ್ಲಿ ನೀವು ಮತ್ತೆ ಹೆಚ್ಚಿಗೆ 1-2 ಗ್ಲಾಸ್ ನೀರು ಕುಡಿದ್ರೆ ಒಳ್ಳೆಯದು. ಸೊ ಇದನ್ನು ಥ್ರೂ ಔಟ್ ಇಟ್ಕೊಂಡು ಮಿನಿಮಮ್ಮು 1ರಿಂದ 2 ಲೀಟ್ರ್ ನೀರು ಅವರವರ ದೇಹಕ್ಕೆ ಅನುಗುಣವಾಗಿ ಬೇಕಾಗುತ್ತೆ. ಯಾರು ಪಿತ್ತ ಪ್ರಕೃತಿ ಇರ್ತಾರೆ ಅವರು ತುಂಬ ಬೆವರ್ತಾ ಇರ್ತಾರೆ ಅವಾಗವಾಗ, ಅಂಥವರಿಗೆ ಹೆಚ್ಚಿಗೆ ನೀರು ಬೇಕು. ಅಂಥವರು ಹೆಚ್ಚೆಚ್ಚಿಗೆ ನೀರನ್ನು ಸೇವನೆ ಮಾಡಬೇಕಾಗುತ್ತೆ. ಮತ್ತು ಅದು ಒಂದು ಮೂಲಭೂತ ಬಾಡಿಗೆ ರಿಕ್ವೈರ್ಮೆಂಟ್. ನಮ್ಮ 70% ಆಫ್ the body ಎಲ್ಲರಿಗೂ ಗೊತ್ತಿದೆ ನೀರಿನ ಅಂಶನೇ ಇರೋದ್ರಿಂದ ಅದನ್ನು ಆವಾಗವಾಗ ಸೇವನೆ ಮಾಡುವಂಥದ್ದು, ಊಟ ಆದ ತಕ್ಷಣ ತುಂಬ 1 ಲೀಟ್ರಷ್ಟು ನೀರು ಕುಡಿದೇ ಇರುವಂಥದ್ದು, ಅದು ಒಳ್ಳೆಯ ಅಭ್ಯಾಸ ಅಂತಲೇ ಹೇಳ್ಬೋದು. ನೀವು ವೆಸ್ಟರ್ನ್ ಕಂಟ್ರೀಸಲ್ಲಿ ನೋಡಿರ್ತೀರ ಕೆಲವು ಕಡೆ, ಈಗ ಚೈನೀಸಲ್ಲಿ ಅವರು ಹಾಟ್ ಟೀಯನ್ನು ಕುಡಿತಾರೆ, ಗ್ರೀನ್ ಟೀಯನ್ನು. ಅದೇ ರೀತಿ ಕೇರಳದಲ್ಲಿ ಜೀರಿಗೆ ನೀರನ್ನು ಕೊಡ್ತಾರೆ ಊಟದ ನಂತರ. ಸೊ ಈ ವಾರ್ಮ್ ಲಿಕ್ವಿಡ್ಸು ನಮ್ಮ ಡೈಜೆಷನ್ನಿಗೆ ಹೆಲ್ಪ್ ಮಾಡ್ತಾ ಹೋಗುತ್ತೆ. ಅದನ್ನು ತಗೊಳ್ಳೋದ್ರ.
Right, thank you doctor.